ಮದುವೆಗಳಲ್ಲಿ, ಹೋಟೆಲ್ಗಳಲ್ಲಿ, ಅದು ಏನು ಸಮಾರಂಭಗಳಲ್ಲಿ ವೇಸ್ಟ್ ಮಾಡೋದೇ ಜಾಸ್ತಿ. ನೋಡ್ತಾರೆ, ಹಾಕಿಸ್ಕೊಂಡ್ಬಿಡ್ತಾರೆ, ಬಡಿಸ್ಕೊಂತ ಬಡಿಸ್ಕೊತಾರೆ, ಬಡಿಸ್ಬಿಟ್ಟು ತಿನ್ನಕ್ಕಾಗಲ್ಲ, ಬಿಟ್ಬಿಡ್ತಾರೆ. ಮನುಷ್ಯನಿಗೆ ಆಸೆ ಇರಬೇಕು, ಆದರೆ ದುರಾಸೆ ಇರಬಾರ್ದು. ಆಸೆ ಇರಬೇಕು, ದುರಾಸೆ ಇರಬಾರ್ದು. ಅನ್ನದ ಬೆಲೆ ಇದೆಯಲ್ಲ, ಅದಕ್ಕೆ ಮಹಾತ್ಮ ಗಾಂಧೀಜಿಯವರು ಹೇಳಿದ್ರು, ಏನಂತ ಹೇಳಿದ್ರು ಅಂತಂದರೆ, ಮಹಾತ್ಮ ಗಾಂಧೀಜಿಯವರು ಹೇಳಿದಂಥ ಮಾತು, ಅನ್ನ ಭಾಳ ಮುಖ್ಯ, ಆದರೆ ವೇಸ್ಟ್ ಮಾಡೋದು ಇದೆಯಲ್ಲ ಅದು ಪಾಪದ ಕೆಲಸ ಅಂತ ಹೇಳುದು. ಈ ಅಕ್ಕಿ ಎಲ್ರಿಗೂ ಕೂಡ ಸಿಗಬೇಕು ಅಂತೇಳಿ ತಂದವ್ರು ಯಾರು ಕಾನೂನನ್ನು? ನಿಮಗೆ ಗೊತ್ತಿಲ್ಲ. ಆ ಕಾನೂನನ್ನು ಮಾಡಿ ಆಹಾರ ಭದ್ರತೆ ಕಾನೂನನ್ನು ಮಾಡಿದವ್ರು ಯಾರು? ಮನಮೋಹನ್ ಸಿಂಗ್. ಮನಮೋಹನ್ ಸಿಂಗ್ ಆಹಾರ ಭದ್ರತಾ ಕಾಯ್ದೆಯನ್ನು ಮೂರು ರೂಪಾಯಿಗೆ ಅಕ್ಕಿ ಕೊಡ್ತಕ್ಕಂಥ ಕಾರ್ಯಕ್ರಮ ಜಾರಿ ತಗೊಬಂದವ್ರು ಯಾರು? ಬಿ ಜೆ ಪಿಯವರಲ್ಲ. ಬಿ ಜೆ ಪಿಯವರು ನಾವೇ ತಗೊಬಂದು ಇದು ಕಾನೂನನ್ನ ಅಂತ ಹೇಳಿ ಪ್ರದರ್ಶನ ಮಾಡ್ಕೋತಾರೆ ಅಲ್ವಾ? ಏನ್ರಿ ನೀವು ಸತ್ಯನ ಸತ್ಯ ಹೇಳಿದ್ರೆ ಹೇಳ್ರಿ. ಆ ಮತ್ತೆ ಆ ಬಿ ಜೆ ಪಿಯವ್ರಿಗೂ ಚಪ್ಪಾಳೆ ತಟ್ಟೋದು, ನಮಗೂ ಚಪ್ಪಾಳೆ ತಟ್ಟೋದು. ಹಿಂಗೆ ಆಹಾರ ಭದ್ರತೆ ಕಾಯ್ದೆಯನ್ನು ಜಾರಿಗೆ ತಗೊಬಂದವರು ಪ್ರತಿಯೊಬ್ಬರಿಗೂ ಕೂಡ ಆಹಾರ ಸಿಕ್ಕಬೇಕು ಅಂತೇಳಿ ಕಾನೂನನ್ನೇ ಮಾಡಿದವರು ಯಾರು? ಮನಮೋಹನ್ ಸಿಂಗ್. ಯಾವ ಪಕ್ಷದ ಸರ್ಕಾರ ಅದು? ಕಾಂಗ್ರೆಸ್ ಪಕ್ಷ. ಇದನ್ನು ಹೇಳ್ಬೇಕಲ್ವಾ? ಸತ್ಯ ಹೇಳ್ಬೇಕಲ್ವೇನ್ರಿ? B B J P Narendra ಮೋದಿಯವರು ಯಾವಾಗ ಮಾಡಿದ್ರು ಅಂತಂದ್ರೆ ಕೊರೋನಾ ಬಂದಾಗ ಮಾಡಿದ್ರು. ಮೂರು ರೂಪಾಯಿ ಕೊಡೋದ್ರ ಬದಲು ಫ್ರೀಯಾಗಿ ಕೊಡಕ್ಕೆ ಮಾಡಿದ್ರು ಐದು ಕೆ ಜಿನ. ಕಾರಣ ಯಾಕಪ್ಪ ಅಂತಂದ್ರೆ ಆವತ್ತು ಭಾಳ ಜನಕ್ಕೆ ಕೆಲಸ ಇರಲಿಲ್ಲ, ರೋಗ ಬಂದಿತ್ತು, ಅದಕ್ಕೋಸ್ಕರ ಮಾಡಿದ್ರು.
ಆದರೆ ಫುಡ್ ಸೆಕ್ಯೂರಿಟಿ ಆ್ಯಕ್ಟನ್ನು ತಂದವರು ನರೇಂದ್ರ ಮೋದಿಯವರು, ಕಾಂಗ್ರೆಸ್ ಸರ್ಕಾರ ಎರಡು ಸಾವಿರದ ಹಾಂ ಸಾರಿ ಮನಮೋಹನ್ ಸಿಂಗ್, ಕಾಂಗ್ರೆಸ್ ಸರ್ಕಾರ ಮನಮೋಹನ್ ಸಿಂಗ್. ನಾ ಏನು ಹೇಳಿದೆ? ಕಾಂಗ್ರೆಸ್ ಸರ್ಕಾರ ಅಂತ ಹೇಳಿದ್ದೀನಿ ರೀ. ಮನಮೋಹನ್ ಸಿಂಗ್ ಪ್ರಧಾನಮಂತ್ರಿ ಆಗಿದ್ದಾಗ ಕಾಂಗ್ರೆಸ್ ಸರ್ಕಾರ ಎರಡು ಸಾವಿರದ ಹದಿಮೂರರಲ್ಲೇ ಜಾರಿ ತಗೊಬಂದರು, ಗೊತ್ತಾಯ್ತಾ? ನಾನು ಎರಡು ಸಾವಿರದ ಹದಿಮೂರರಲ್ಲಿ ಮುಖ್ಯಮಂತ್ರಿ ಆದೆ, ಮೇ ಹದಿಮೂರನೇ ತಾರೀಕು. ಅವತ್ತಿನಿಂದ ಒಂದು ರೂಪಾಯಿಗೆ ಅಕ್ಕಿ ಕೊಡಲಿಕ್ಕೆ ಪ್ರಾರಂಭ ಮಾಡಿದೆ. ಆಮೇಲೆ ಫ್ರೀಯಾಗಿ ಕೊಡಕ್ಕೆ ಶುರು ಮಾಡಿದೆ. ಮತ್ತೆ ಫ್ರೀಯಾಗಿ ಅಕ್ಕಿ ಕೊಡಕ್ಕೆ ಶುರು ಮಾಡಿದವ್ರು ಯಾರು? ನಾನು. ಕಾಂಗ್ರೆಸ್ ಸರ್ಕಾರ ಅಲ್ವಾ? ಇವತ್ತು ಐದು ಕೆ ಜಿ ಹೆಚ್ಚಾಗಿ ಕೊಡ್ತಾ ಇರೋ, ಹತ್ತು ಕೆ ಜಿ ಕೊಡ್ತಾ ಇರೋರು ಯಾರು? ಮತ್ತೆ ಜ್ಞಾಪಕ ಇಟ್ಕೋಬೇಕಲ್ವಾ? ಅನ್ನಭಾಗ್ಯ, ಅನ್ನಭಾಗ್ಯ ಕಾರ್ಯಕ್ರಮ. ಆಮೇಲೆ ಫುಡ್ ಸೆಕ್ಯೂರಿಟಿ ಆಕ್ಟ್ ಅನ್ನ ವಿರೋಧ ಮಾಡಿದವರು ಯಾರು? ಇದೇ ಬಿ ಜೆ ಪಿಯವರು. ಏನಂತ ಕರೆದ್ರು ಗೊತ್ತಾ? ಇದು ಫುಡ್ ಸೆಕ್ಯೂರಿಟಿ ಅಲ್ಲ, ವೋಟ್ ಸೆಕ್ಯೂರಿಟಿ ಅಂತ ಕರೆದ್ರು. ಎಂಥದ್ದು? ಮತ್ತೆ ಅವ್ರಿಗೆ ಯಾವ ನೈತಿಕತೆ ಇದೆ? ಆ? ನೀವು ಅರ್ಥ ಮಾಡ್ಕೋಬೇಕು. ಅವ್ರಿಗೂ ಜೈ, ನಿಮಗೂ ಜೈ, ಅವ್ರಿಗೂ ಜೈ, ನಿಮಗೂ ಜೈ. Vote vote security, vote security ವೋಟ್ಗೋಸ್ಕರ ಮಾಡದ್ದಲ್ಲ ಮನಮೋಹನ್ ಸಿಂಗ್ರವರು. ಇಡೀ ದೇಶದ ಜನರಿಗೆ ಆಹಾರ ಭದ್ರತೆ ಆಗಬೇಕು ಅಂತೇಳಿ ಈ ಕಾನೂನನ್ನು ಮಾಡಿದ್ದು. ಯಾರು ಹಸಿದು ಮಲಗಬಾರ್ದು, ಯಾರು ಹಸಿದು ಮಲಗಬಾರ್ದು, ಅದರಿಂದ ವೇಸ್ಟ್ ಮಾಡಬಾರ್ದಲ್ವಾ? ಆಮೇಲೆ ರೈತರನ್ನು ನಾವು ಅನ್ನದಾತ ಅಂತ ಕರಿತೀವಿ.
ಆಹಾರ ಒದಗಿಸ್ಕೊಡ್ತಕ್ಕಂಥವ್ರು ಯಾರು? ರೈತರಲ್ಲ. ಅದಕ್ಕೋಸ್ಕರ ಅನ್ನದಾತರು. ಅದಕ್ಕೆ ಕುವೆಂಪು ಅವರು ಹೇಳಿದಾರಲ್ಲ, ಅಲ್ಲ ಸರ್ವ ಸರ್ವ ಸರ್ವಜ್ಞ ಹೇಳಿದಾರಲ್ಲ, ಅನ್ನ ದೇವರ ಮುಂದೆ ಅನ್ನ ದೇವರ ಮುಂದೆ ಇನ್ನೂ ದೇವರುಂಟೆ. ಅಂದರೆ ಅಷ್ಟರ ಮಟ್ಟಿಗೆ ಕವಿಗಳು ಆಹಾರದ ಬಗ್ಗೆ, ಆಹಾರದ ಮಹತ್ವವನ್ನು ಹೇಳಿದ್ದಾರೆ. ನಾವು ಯಾವ ಕಾರಣಕ್ಕೂ ವೇಸ್ಟ್ ಮಾಡಲ್ಲ ಅಂತ ಹೇಳಿ ಪ್ರತಿಜ್ಞೆ ಮಾಡಬೇಕು. ಊಟ ಮಾಡುವಾಗಲಿ, ಹೋಟ್ಲಿಗೆ ಹೋದಾಗಲಿ ವೇಸ್ಟ್ ಮಾಡಲ್ಲ ಅಂತ ಪ್ರತಿಜ್ಞೆ ಮಾಡಬೇಕು. ಎಷ್ಟೋ ಜನರಿಗೆ ಆಹಾರ ಸಿಕ್ ಆಹಾರ ಇಲ್ಲ. ನಿಮಗೆ ಒಂದು ಲೆಕ್ಕದ ಪ್ರಕಾರ ಹತ್ತೊಂಬತ್ತು ಪ್ರತಿದಿನ ಪ್ರತಿದಿನ ಹತ್ತೊಂಬತ್ತು ಸಾವಿರದ ಏಳ್ನೂರು ಜನ ಪ್ರತಿದಿನ ಆಹಾರ ಇಲ್ಲದೆ ಸಾಯ್ತಾರೆ. ಹತ್ತೊಂಬತ್ತು ಸಾವಿರದ ಏಳ್ನೂರು ಜನ ಪ್ರತಿದಿನ ಅಂದರೆ ನಾಲ್ಕು ಸೆಕೆಂಡಿಗೆ ಒಬ್ಬ ಸಾಯ್ತಾನೆ. ಜಗತ್ತು ಜಗತ್ತಿನಲ್ಲಿ ಮುನಿಯಪ್ಪನವರೇ, ನೀವು ಸ್ವಲ್ಪ ಇವೆಲ್ಲ ಹೇಳ್ಬೇಕು ಜನರಿಗೆ. ಅಲ್ಲ, ಪ್ರಾಬ್ಲಮ್ ಇಲ್ಲ, ಜನಗಳಿಗೆ ಜಾಗೃತಿ ಬರಬೇಕಲ್ಲ. ಆಹಾರ ಈಗ ಇದನ್ನು ಮಾಡ್ತಾ ಇದ್ದೀರಿ, ವಿಶ್ವ ಆಹಾರ ದಿನಾಚರಣೆ ಮಾಡ್ತಾ ಇದ್ದೀರಿ, ಇದು ಒಂದು ಜನರಿಗೆ ಜಾಗೃತಿ ಬರಬೇಕಲ್ಲ ಆಹಾರದ ಬಗ್ಗೆ. ಆಹಾರ ಇದ್ರೆ ಮಾತ್ರ ನಾವೆಲ್ಲ ಬದುಕಲಿಕ್ಕೆ ಸಾಧ್ಯ, ಇಲ್ಲದ್ರೆ ಬದುಕಲಿಕ್ಕೆ ಸಾಧ್ಯ ಆಗಲ್ಲ. ಗಾಳಿ ಕುಡ್ಕೊಂಡು ಬದುಕಕ್ಕಾಗತ್ತಾ? ನೀರು ಕುಡ್ಕೊಂಡು ಬದುಕಕ್ಕಾಗತ್ತಾ? ಮಣ್ಣು ತಿನ್ಕೊಂಡು ಬದುಕಕ್ಕಾಗತ್ತಾ? ಆಹಾರನೇ ನಾವು ಬದುಕಬೇಕಾದ್ರೆ ಆಹಾರನೇ ತಿನ್ನಬೇಕು. ಅದರಿಂದ ಈ ಜಾಗೃತಿ ಇದೆಯಲ್ಲ, ಅದಕ್ಕೆ ಎಲ್ರಿಗೂ ಜಾಗೃತಿ ಬರಬೇಕು. ಯಾವ ಕಾರಣಕ್ಕೂ ವೇಸ್ಟ್ ಮಾಡಬಾರದು. ಮತ್ತು ಯಾರ್ಯಾರು ಕಾಳಸಂತೆಯಲ್ಲಿ ಮಾರಾಟ ಮಾಡ್ತಾರೆ ಅಕ್ಕಿನ, ಅವರು ಅವ್ರ ಮೇಲೆ ಕಠಿಣವಾದಂಥ ಕ್ರಮ ತಗೊಳ್ತಕ್ಕಂಥ ಕೆಲಸ ಮಾಡ್ತೀವಿ. ಮುಲಾಜಿಲ್ದೇನೆ ಕಠಿಣವಾದಂಥ ಕ್ರಮ ತಗೊಳ್ತಕ್ಕಂಥ ಕೆಲಸ ಮಾಡ್ತೀವಿ. ಅದರಿಂದ ಇದು ಹೆದರಿಕೆ ಮಾತುಗಳಲ್ಲ, ಬೆದರಿಸೋ ಮಾತುಗಳಲ್ಲ, ವೇಸ್ಟ್ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನಾವು ಕೊಡ್ತಕ್ಕಂಥ ಅನ್ನ ಅದು ಜನರು ಉಪಯೋಗಿಸ್ಬೇಕು, ಅದು ವೇಸ್ಟ್ ಆಗಬಾರ್ದು. ಈ ಕಾರಣಕ್ಕೋಸ್ಕರ ನಾವು ಇಂಥ F A O F A O ಇದು ಸ್ಥಾಪನೆಯಾದ ದಿನ, ವಿಶ್ವಸಂಸ್ಥೆಯಲ್ಲಿ ಸ್ಥಾಪನೆಯಾದ ದಿನದಿಂದ ಈ ಆಹಾರ ವಿಶ್ವ ಆಹಾರ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೀವಿ. F A O, Food and Agriculture Organisation, Food and Agriculture Organisation. ಅದರಿಂದ ಆಹಾರದ ಸಾರ್ವಭೌಮತೆ ಇರಬೇಕು, ಜೊತೆಗೆ ರೈತರನ್ನು ರಕ್ಷಣೆ ಮಾಡ್ತಕ್ಕಂಥದ್ದು ಕೂಡ ಆಗ್ಬೇಕು. ವಿಶೇಷವಾಗಿ ಸಣ್ಣ ರೈತರಿದ್ದಾರಲ್ಲ, ಅವರು ಈಗ ಕಾರ್ಪೊರೇಟ್ ಕಂಪನಿಗಳು ಏನು ಮಾಡ್ತವೆ, ಹೆಚ್ಚು ಆಹಾರ ಬೆಳೆದು ಬಿಡ್ತವೆ. ಅದರಿಂದ ರೈತರಿಗೆ ನ ತೊಂದರೆ ಆಗುತ್ತೆ, ಸಣ್ಣ ರೈತರಿಗೆ ತೊಂದರೆ ಆಗುತ್ತೆ. ಅವ್ರನ್ನ ರಕ್ಷಣೆ ಮಾಡ್ತಕ್ಕಂಥ ಕೆಲಸನೂ ಕೂಡ ಆಗಬೇಕು. ಒಂದು ಆಹಾರದ ಬಗ್ಗೆ ಜಾಗ್ರತೆ, ಎರಡನೇದು ರೈತರನ್ನು ರಕ್ಷಣೆ ಮಾಡ್ತಕ್ಕಂಥ ಕೆಲಸ. ಇವೆರಡನ್ನೂ ಕೂಡ ನಾವು ನಾಗರಿಕರಾದಂಥ ನಾವು ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಅದನ್ನು ಮಾಡಿದ್ರೆ ಬಹುಶಃ ಈ ದಿನಾಚರಣೆಯನ್ನು ಆಚರಣೆ ಮಾಡೋದಕ್ಕೆ ಸಾರ್ಥಕ ಆಗ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದರಿಂದ ನಾನು ಹೆಚ್ಚು ಮಾತನಾಡಲಿಕ್ಕೆ ಹೋಗಲ್ಲ, ಕ್ಯಾಬಿನೆಟ್ ಮೀಟಿಂಗ್ ಇದೆ ಈಗ. ಆಹಾರ ಇಲಾಖೆಯವರು ಮುನಿಯಪ್ಪನವರ ನೇತೃತ್ವದಲ್ಲಿ ವಿಶ್ವ ಆಹಾರ ದಿನಾಚರಣೆಯನ್ನು ಭಾಳ ವಿಜೃಂಭಣೆಯಿಂದ ಮಾಡಿದ್ದಾರೆ. ನೀವೆಲ್ಲರೂ ಕೂಡ ಸೇರಿದ್ದೀರಿ, ನಿಮಗೆಲ್ಲರಿಗೂ ಕೂಡ ಶುಭವಾಗಲಿ ಅಂತಕ್ಕಂಥ ಮಾತುಗಳನ್ನು ಹೇಳಿ ಆಹಾರ ಇಲಾಖೆಯವರಿಗೆ, ಮುನಿಯಪ್ಪನವರಿಗೆ ಅಭಿನಂದನೆಗಳನ್ನು, ಧನ್ಯವಾದಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಸಂವಿಧಾನ್.